ಒಂದು ಟ್ರ್ಯಾಕ್ಟರ್ ಹಿಂದ್ಗಡೆ ನಿಲ್ಸ್ಕೋಬೋದಾಗಿತ್ತು, ಬಂದು ಆಪೋಸಿಟ್ ನಿಲ್ಲಿಸ್ತಾನೆ. ಏನಾಗ್ಬಿಡ್ತು ಗೊತ್ತಾ? ಅಯ್ಯೋ ಸಖತ್ ಹಿಂಸೆ ಕೊಟ್ಬಿಟ್ರು ಗುರು ಜನಗಳಿಲ್ಲಿ. ಬಿಟ್ರೆ ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ಫುಲ್ಲು ರೈಸ್ ಆಗ್ತೈತೆ ಗಾಡಿ. ಅಂದರೆ ಟೈರು ರೋಲ್ ಹೊಡಿತೈತೆ, ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ಹಂಗಾಗ್ಬಿಡ್ತು. ಬ್ರೇಕ್ ಹಿಡಿದ್ರು ಗಾಡಿ ನಿಲ್ಲಲ್ಲ ನೋಡ್ರಿ. ಗುರು ಬೈಕ್ ಅಡ್ಡ ಹಾಕ್ಬಿಟ್ಟು ಕಿರಿಕ್ ಮಾಡಕ್ ಬಂದವನಿಲ್ಲ ಯಾರೋ ಒಬ್ಬ. ನಾನು ಅವ್ನಿಗೆ 2000 ರೂಪಾಯಿ ಕೊಟ್ಟ ಮೇಲೆ ನಮ್ಮ ಟಾರ್ಪಲ್ ಕೆಳಕ್ಕೆ ಎಷ್ಟಿದ್ರಲ್ಲ ಅದನ್ನ ತೆಗೆದು ಮೇಲ್ಗಡೆ ಹಾಕ್ತಾ ಇದ್ದಾರೆ ಇವಾಗ. ಈ ನನ್ನ ಮಕ್ಳದ್ದು ಒಂದೊಂದಲ್ಲ ಗುರು. ಈ ಪೇಪರ್ಗೆ ಚಾರ್ಜಿ ನಂಬರು ಸ್ಕ್ರಾಚ್ ಮಾಡ್ಬೇಕಂತೆ. ಈ GPS fit ಮಾಡಿದ್ರೇ ಒಳಗಡೆ ಲೋಡಿಂಗ್ ಮಾಡೋದು. ಈ ಜಾಕೆಟು ಹಾಕಬೇಕು, ಹೆಲ್ಮೆಟು ಹಾಕಬೇಕು ಹಿಂಗೆ. ಅಲ್ಲಿ ಸೆಕ್ಯೂರಿಟಿ ಒಬ್ಬ ಕುಂತವನು ನಿದ್ದೆ ಮಾಡ್ಕೊಂಡು, ಅವನು ಕೇಳ್ಕೊಂಬಂದೆ, ರಾ ಮೆಟೀರಿಯಲ್ ಹೋಗೋದಂತೆ, ಲೋಡಿಂಗ್ ಬಂದು ಆ ಕಡೆ ಕಾಟ ಅಂತ ಇರೋದು. ಈ ಮಿಷಿನಿಂದನೇ ಲೋಡ್ ಆಗೋದು ಗಾಡಿ. ಲೋಡಿಂಗ್ ಎಲ್ಲ ಆಯಿತು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome to Shree truck vlogs. ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ವಿಡಿಯೋ ಜೀವರ್ಗೇನಲ್ಲಿ ಖಾಲಿ ಮಾಡಿಬಿಟ್ಟು ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಲೋಡ್ ಮಾಡೋಕ್ಕೆ ಅಂದ್ಬಿಟ್ಟು ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೆ. ಈಗ ಅಲ್ಲಿಂದನೇ ಕಂಟಿನ್ಯೂ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಏನೇನಾಗುತ್ತೆ ಅಂದ್ಬಿಟ್ಟು ನೋಡೋಣ ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಹೋಗ್ತಾ ಇರೋ ರೋಡ್ ಬಂದ್ಬಿಟ್ಟು ಕಲಬುರ್ಗಿ ಹುಮ್ನಾಬಾದ್ ರೋಡೇನೆ, ಇದೇ ರೋಡಲ್ಲೇ ಮುಂದೆ ಹೋಗಬೇಕು. ಜೀವರ್ಗಿ ಇವಾಗ ಎಂಟ್ರಿ ಆಗಿದ್ದೀನಿ. ಇದು ಮೋಸ್ಟ್ಲಿ ಬೈಪಾಸ್ ರೋಡ್ ಮಾಡ್ತಾ ಇದ್ದಾರೆ ಅನಿಸುತ್ತೆ ಹೊಸದಾಗಿ. Jevargi city outer ring road ಥರ ಮಾಡ್ತಾ ಇರಬೇಕು, ಅದೇನೇ ರೋಡ್ ಕನ್ಸ್ಟ್ರಕ್ಷನಲ್ಲಿದೆ. ಜೇವರ್ಗಿ ಸಿಟಿ ಕಾಣ್ತಾ ಇರೋದು. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ ಸ್ನೇಹಿತರೆ, ಇಲ್ಲೊಂದು ಸ್ಟಿಕ್ಕರ್ ಕಾಣ್ತೈತೆ ನೋಡ್ರಿ, ಇಲ್ಲಿ ಗ್ಲಾಸ್ ಮೇಲೆ ಕೆಳಗಡೆ ಫಾಸ್ಟ್ ಟ್ಯಾಗು, ಅದ್ರ ಮೇಲ್ಗಡೆ ಐತಲ್ಲ ಆ ಸ್ಟಿಕ್ಕರ್ ಬಂದು ಶ್ರೀ ಸಿಮೆಂಟ್ದೇನೆ. ನಾನೇನು ಮಾಡಿದ್ದೆ, ನಾನು ಇನ್ನು ಯಾಕೆ ಹೋಗ್ಲಿ ಆ ಫ್ಯಾಕ್ಟ್ರಿಗೆ, ಸಿಮೆಂಟ್ ಏನು ಲೋಡ್ ಮಾಡಲ್ವಲ್ಲ ಅಂದ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದೆ ಸ್ಟಿಕ್ಕರ. ಈಗ ನೋಡಿದ್ರೆ ಆ ಸ್ಟಿಕ್ಕರ್ ಮಾಡಿಸ್ಕೊಂಡೆ ಒಳಕೋಬೇಕಂತೆ, ಎಂಟ್ರಿ ಇರೋದೇ ಹಂಗೆ. ಮತ್ತೆ ಸ್ಟಿಕ್ಕರ್ ನೋಡ್ರಿ ಕಿತ್ತಾಕ ಒಂದು ವಾರ ಆಯ್ತು. ನಾನು ಲಾಸ್ಟ್ ಟೈಮ್ ರಜಾ ಮಾಡ್ಬೇಕಾದ್ರೆ ಹೋಗಿ ಕಿತ್ತಾಕಿದ್ದು, ನೋಡಿದ್ರಲ್ಲೇ ಮತ್ತೆ ಅದೇ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ. ಆ ಸ್ಟಿಕ್ಕರ್ ಮಾಡ್ಸೋಕೆ ಈಗ ಮತ್ತೆಲ್ಲ ಹೊಸ್ದಾಗಿ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಇದು ಮಾಡ್ಬೇಕೇನಪ್ಪ. ರೋಡ್ ಅಂತೂ ಸಖತ್ ತಾಳಾಕ್ಬಿಟ್ಟೈತಿ ಇಲ್ಲಿ. ಹಿಂದ್ಗಡೆ ಅಂತೂ ಹೆವಿ ಗುಂಡಿಗಳಿದ್ದು, ಗಾಡಿಗಳು ಅಂತೂ ಲೋಡ್ ಗಾಡಿಗಳು ಬರೋದೇ ಕಷ್ಟ. ನಾನು ಖಾಲಿ ಗಾಡಿ ಆಗಿರೋದ್ರಿಂದ ಹೆಂಗೋ ಒಂಚೂರು ಪರವಾಗಿಲ್ಲ ಹೋಗ್ತಾ ಇದೀನಿ ಗುರು. ಕೆಳಗಡೆ ಹೌಸಿಂಗ್ ಎಲ್ಲ ಟಚ್ ಆಗ್ಬಿಡುತ್ತೆ. ಈ ಗಾಡಿ ಆಗೋ ಹೊತ್ತಿಗೆ ಪರವಾಗಿಲ್ಲ. ನಾನು ಮುಂಚೆ ಓಡಿಸ್ತಿದ್ನಲ್ಲ ಬೆಂಜ್ ಗಾಡಿ, ಬೆಂಜ್ ಗಾಡಿ ಏನಾರು ಆಗ್ಬಿಟ್ಟಿದ್ರೆ ಗ್ಯಾರಂಟಿ ಹಿಂದೆ ಮುಂದೆ ಎಲ್ಲ ತರಿಸ್ಕೊಂಡು ಹೋಗೋದು, ಮುಂದೆ ಬಂಪರು ಹಿಂದೆ ಬಂಪರು ಎಲ್ಲ. ಯಾಕಂದರೆ ಅದು ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಐತಲ್ಲ, ಅದಕ್ಕೆ ಇದಾಗೋತ್ತಿಗೆ ಒಂಚೂರು ಇಳಿಸ್ಕೊಂಡ್ರೂ ಪರವಾಗಿಲ್ಲ ಅನ್ನಂಗೆ ಬಂತು. ಇಲ್ಲಿರೋ ಗಾಡಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಮೆಂಟ್ ಹೊಡೆಯೋ ಗಾಡಿಗಳೇ. ರೋಡ್ ಮಾತ್ರ ಅಷ್ಟು ಚೆನ್ನಾಗಿಲ್ಲ, ಎಲ್ಲ ಗಾಡಿಗಳು ಓಡಾಡಿ ಓಡಾಡಿ ಗುಂಡಿನಾದರೂ ಮುಚ್ಚಬಾರ್ದ ಗುರು ಇಲ್ಲಿ ಅವರು, ಹಂಗಂಗೆ ಬಿಟ್ಬಿಟ್ಟವ್ರೆ.
ಇಲ್ಲಿ ಕಾಣ್ತಾ ಇರೋ ಫ್ಯಾಕ್ಟ್ರಿ ಬಂದ್ಬಿಟ್ಟು ಇದು JP cement factory. ಇದು ಆದಮೇಲೆ ನೆಕ್ಸ್ಟು ACC cement ಸಿಗುತ್ತೆ, ಆ ಫ್ಯಾಕ್ಟ್ರಿ ಕೂಡ ಕಾಣುತ್ತೆ. ಇಲ್ಲೆಲ್ಲಾರು ಹತ್ರ ಆಗಿದ್ರೆ ಇನ್ನೂ ನನಗೆ ಈಸಿ ಆಗೋದು. ಆದರೆ ಇನ್ನೂ ಒಂದು 40 ಕಿಲೋಮೀಟ್ರ್ ಮುಂದಕ್ಕೆ ಹೋಗಬೇಕು. ಏನು ಮಾಡೋಕ್ಕಾಗತ್ತೆ, ಹೋಗೋಣ, ಲೋಡಲ್ಲಿರುತ್ತೆ ಅಲ್ಲಿ ಹೋಗ್ಬೇಕಲ್ವಾ. ಈ ಹಂಸ್ಗಳು ಗೊತ್ತೇ ಆಗಲ್ಲಪ್ಪ ಇಲ್ಲೆಲ್ಲ, ಅದೇನು ಹಂಗೆ ಹಾಕೋರು. ರೈಲ್ವೆ ಟ್ರ್ಯಾಕ್ ಕೂಡ ಐತೆ, ರೈಲ್ವೆ ವ್ಯಾಗಿನ್ನು ಕೂಡ ಲೋಡ್ ಆಗುತ್ತೆ ಅನಿಸುತ್ತೆ ಇಲ್ಲಿ. ಇದಾವೆ ಒಟ್ಟಿನಲ್ಲಿ ಈ ಏರಿಯಾದಲ್ಲಿ ಸುಮಾರು ಒಂದು ಎತ್ತೆ ಶೀತಲಪ್ಪ ರೋಡಲ್ಲಿ ಒಂದು 3-4 ಫ್ಯಾಕ್ಟ್ರಿಗಳು ಇರಂಗವೆ ಏರಿಯಾದಲ್ಲಿ. ACC ವಾಡಿಲೈತೆ, ಇದು JP, ಮತ್ತು ಅದೊಂದು ಶ್ರೀ ಸಿಮೆಂಟು, ಇನ್ನೊಂದು ಯಾವುದೋ ಇರಬೇಕು ಅಂದ್ಕೊಂತೀನಿ. ಎತ್ತೆತ್ತೆತ್ತೆತ್ತು ಎಸಿದೈತೆ ಮಾತ್ರ. ಈ ಫ್ಯಾಕ್ಟ್ರಿ ದಾಟ್ಬಿಟ್ಟು ಮುಂದೆ ರೈಟ್ ತಗೊಂಡು ಹೋಗ್ಬೇಕು. ರೋಡೆಲ್ಲ ಬರೀ ಹಿಂಗೆ ಐತಲ್ಲ ಗುರು, ಎಲ್ಲ ಕನ್ಸ್ಟ್ರಕ್ಷನ್ ರೋಡು. ಮೋಸ್ಟ್ಲಿ ರನ್ನಿಂಗಲ್ಲಿರೋ ಡೌಟ್ ಅನ್ಸುತ್ತೆ ಫ್ಯಾಕ್ಟ್ರಿ. ಯಾರೋ ಈ ಕಡೆಯವ್ರು ಇದ್ರೆ ಕಮೆಂಟ್ ಮಾಡಿರಿ ನೋಡೋಣ. ಎಲ್ಲ ಗೇಟ್ ಎಲ್ಲ ಕ್ಲೋಸ್ ಮಾಡಾಕಿದ್ರು, ರನ್ನಿಂಗ್ ಇಲ್ಲ ಅನ್ಸುತ್ತೆ. ಇಲ್ಲೇನೋ ವೈಟ್ ಕಲ್ ಐತ್ ನೋಡ್ರಿ, ಇದೆಲ್ಲ ಸಿಕ್ಕಾಪಟ್ಟೆ ಮೈನಿಂಗ್ ನಡೀತಾ ಇತ್ತು ಹಿಂದ್ಗಡೆ ಎಲ್ಲ. ಅಲ್ಲಿ ಕಾಣ್ತಾ ಇರೋ ಫ್ಯಾಕ್ಟ್ರಿ ಬಂದ್ಬಿಟ್ಟು ಅದೇ ACCದು ನೋಡ್ರಿ. ಇಲ್ಲೆಲ್ಲ ಮೈನಿಂಗ್ ಎಲ್ಲ ಬಗ್ದಾಕ್ಬಿಟ್ಟವ್ರೆ. ಈ ಥರ ಸಿಕ್ಕಾಪಟ್ಟೆ ಬಗ್ದವ್ರಪ್ಪ. ಏನು ಮೋಸ್ಟ್ಲಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗುತ್ತೇನಪ್ಪ ಇದೆಲ್ಲ, ಇಂಡಸ್ಟ್ರಿಗಳಿಗೆ ಎಲ್ಲ ಬಗ್ದು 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 ಎಲ್ಲ ಲಾಟ್ ಹಾಕ್ಬಿಟ್ಟವ್ರೆ. ಟ್ರಾನ್ಸ್ಪೋರ್ಟರ್ ಫೋನ್ ಮಾಡಿದ್ರು, ಬನ್ನಿ ಬೇಗ ಬೆಂಗಳೂರೆಲ್ಲ ಆರ್ಡ್ರ್ ಐತೆ, ಆದರೆ ನೈಟೇ ಆಗ್ಬಿಡುತ್ತೆ ಲೋಡು, ಇಲ್ಲ ಅಂದರೆ ಬೆಳಗ್ಗೆ ಆಗುತ್ತೆ. ಆದಷ್ಟು ನೈಟು ಅಂತ ಹೇಳೋರೆ, ಪ್ರಯತ್ನ ಪಡೋಕ್ಕೆ ನೋಡೋಣ ಏನಾಗುತ್ತೆ. ಅಲ್ಲಿ ವಾಡಿ ಬೈಪಾಸ್ ಇದೆಯಲ್ಲ, ಬೈಪಾಸ್ ಹತ್ರ RTOಗಳು ನಿಂತಿದ್ರು, ಟಾರ್ಚ್ ಹೊಡೆದ್ರು. ನಮ್ಮದು ಖಾಲಿ ಗಾಡಿ ಅಲ್ಲ, ಹಂಗಾಗಿ ನನಗೇನು ಪ್ರಾಬ್ಲಮ್ ಇಲ್ಲ, ಬಂದ್ಬಿಟ್ಟೆ. ಮುಂದೆ ಮಳೆ ಬೇರೆ ಬರಂಗೆ ಕಾಣ್ತಾ ಇತ್ತಪ್ಪ, ಯಾಕೋ ಆಗ್ಲಿಂದ ಮಿಂಚುತ್ತಾ ಇದೆ. ಮಳೆ ಬಂದರೆ ಕಷ್ಟ ಆಗೋರು ಸಿಮೆಂಟ್ ಲೋಡ್ ಮಾಡೋಕ್ಕೆ. ಹಿಂದ್ಗಡೆ ಒಂದು ಓರಿಯೆಂಟಲ್ಲು ಸಿಮೆಂಟ್ ಅಂತ ಒಂದಿತ್ತು, ಮುಂದೆ ನೃಪತುಂಗ ಅಂತ ಒಂದೈತೆ. ಸುಮಾರು ಫ್ಯಾಕ್ಟ್ರಿಗಳಿದೆ ನೋಡ್ರಿ. ಅಲ್ಲಿ ಕಾಣ್ತಾ ಇರೋದು ನೃಪತುಂಗ ಸಿಮೆಂಟು, ಹಿಂದ್ಗಡೆ ಓರಿಯೆಂಟಲ್ ಅಂತ ಅದು ದೊಡ್ಡದಾಗಿತ್ತು. ಸಿಕ್ಕಾಪಟ್ಟೆ ಇದಾವಪ್ಪ. ಇಲ್ಲೇ ನನಗೆ ರೋಡಲ್ಲಿ ಹೆಂಗೆ ಮಾಡ್ಕೊಂಡವ್ರಲ್ಲ, ಏನೋ ಬೆಳೆ ಇರಬೇಕು ಪಾಪ, ರೋಡ್ಗೆ ಹಾಕೊಂಡವ್ರೆ. ನಿಮಗೆ ಜಾಗ ಐತೆ ಹೆಂಗಪ್ಪ ಮುಂದ್ಗಡೆ ಹಿಂಗೆ ಹಾಕೊಂಬಿಟ್ಟವ್ರಲ್ಲ. ನಾ ರೋಡ್ ಏನಾರ ಮಿಸ್ ಆಗಿ ಬಂದ್ಬಿಟ್ನಾ?
ಇಲ್ಲ, ರೋಡ್ ಕರೆಕ್ಟಾಗೇ ಬಂದಿದ್ದೀನಿ ನಾನು. ಚಿತ್ತಾಪುರ ಮತ್ತು ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗೋ ರೋಡೇನೇ ಇದು, ಅದೇ ರೋಡು. ಯಾರೋ ಆಪೋಸಿಟಲ್ಲಿ ಬರ್ತಾವ್ರೆ, ಅಲ್ಲೇ ನಿಲ್ಸ್ಕೊಳ್ಳೋ ಜಾಗ ಇಲ್ಲ ಇಲ್ಲಿ. ಅಲ್ಲಿ ನೋಡ್ರಿ, ಬಂದು ಆಪೋಸಿಟ್ ಬಂದ್ಬಿಟ್ಟು ಆಪೋಸಿಟ್ ಹೆಡ್ಲೈಟ್ ಕೂಡ ಐ ಬಿ ಮಾಡ್ಕೊಂಡೆ ನಿಂತ್ಕೊಂಡವನೆ.
ಏನಕ್ಕೆ ಹಿಂಗೆ ಹಾಕೊಂಡವ್ರೆ ಅಂತ ಅವಾಗಿಂದ ಗೊತ್ತಿಲ್ಲ ಗುರು. ಸುಮಾರು 2-3 ಕಿಲೋಮೀಟ್ರಿಂದ ಹಿಂಗೆ ಹಾಕ್ಬಿಟ್ಟವ್ರೆ. ಒಂದು ಸೈಡ್ ಜಾಗ ಬಿಟ್ಟವ್ರೆ ಗುರು, ಜಾಗನೇ ಇಲ್ಲ ಗಾಡಿ ಹೋಗೋಕ್ಕೆ. ಆಪೋಸಿಟ್ ಒಂದು ಕಾರ್ ಬಂದು ಆವಾಗಲೇ ಏನೋ ಒಂಥರ ದೌಲತ್ತಲ್ಲಿ ಮಾತಾಡ್ದ. ಆ ನಮ್ಮ ಮಗಂಗೆ ಜಾಗ ಇತ್ತು ಹಿಂದ್ಗಡೆ, ಆದರೂ ಏನು ಏನಕ್ಕೆ ಹಂಗೆ ಬರ್ತಿ ಹಂಗೆ ಹಿಂಗೆ ಅಂತ ದೌಲತ್ತಲ್ಲಿ ಮಾತಾಡ್ತಾರೆ ಕಳ್ಳ ನನ್ನ ಮಕ್ಕಳು.
ಮಕ್ಳಿಗೆ ಏನು ಗೊತ್ತು ನಮ್ಮ ಗಾಡಿ ಕಷ್ಟಗಳು. ಅಲ್ಲೊಂಚೂರು ಜಾಗ ತಕ್ಕ ನನ್ನೇ ಹಿಂದಕ್ಕೆ ಹೋಗು ಅಂತ ಹೇಳ್ತಾನೆ. ನಾನು ಹೋಗ್ಲಿಲ್ಲ ಹಿಂದಕ್ಕೆ, ಅವನೇ ಮುಂದಕ್ಕೆ ಹೋದ, ಕೊನೆಗೆ ಸೈಡ್ ತಕೊಂಡ. ಇವನು ಯಾರೋ ನೋಡ್ರಿ, ಹೊಡಿತಾನೆ ಬತ್ತಾನೆ ಅವ್ನು ಸೀದಾವ. ಏನು ಜನಗಳಪ್ಪ, ಸ್ವಲ್ಪನಾರ ಜಾಗ ಕೊಡ್ರು. ನಾನೇನಾರ ರೂಟ್ ಏನಾರ ಕನ್ಫ್ಯೂಸ್ ಆಗ್ಬಿಟ್ಟು ಬೇರೆ ರೂಟಲ್ಲಿ ಬಂದ್ಬಿಟ್ಟು ಗುರು. ಹಂಗೆ ಅನಿಸ್ತೈತೆ, ಬೇರೆ ರೂಟ್ ಇತ್ತೇನಪ್ಪ ಮೋಸ್ಟ್ಲಿ ಫ್ಯಾಕ್ಟ್ರಿಗೆ ಅನಿಸ್ತೈತೆ. ಒಟ್ಟಿನ ಇಲ್ಲಿ ಹಾಕಿರೋರು ಯಾರು ಏನು ಹೇಳ್ತಾ ಇಲ್ಲ, ಸುಮ್ಮನೆ ಅವ್ರು ಅವ್ರ ಪಾಡಿಗೆ ಅವರು.
ಇವನು ಯಾರು ಅದು ಒಣ್ಣೆ ಹಿಡ್ಕೊಂಡು ಏನೋ ಹಿಂಗೆ ನೋಡ್ತಾವನೆ ನೋಡಿ. ಟ್ರ್ಯಾಕ್ಟರ್ ಅವ್ನ ಹಿಂದ್ಗಡೆ ಜಾಗ ಇದ್ರು ಕೂಡ ಮುಂದೆ ಬಂದು ಆಪೋಸಿಟ್ ಬಂದ್ಬಿಟ್ಟು ಗಾಡಿ ಆಫ್ ಮಾಡ್ಬಿಟ್ಟು ನಿಲ್ಲಿಸ್ತಾವನೆ.
ರೋಡೆಲ್ಲ ಪೂರ್ತಿ ಹಿಂಗೆ ಅಂತ ಗುರು, ಇನ್ನೂ 10 ಕಿಲೋಮೀಟ್ರ್ ಪೂರ ಹಿಂಗೆ ಅಂತೆ. ಎಲ್ಲ ಇದೇ ಥರ ಹಾಕ್ಬಿಟ್ಟವ್ರೆ ಫುಲ್ಲು ಅಂತಂದ್ರು. ತಡ್ರಿ, ಆಪೋಸಿಟ್ ಯಾವ ಗಾಡಿಗಳು ಬರ್ತಾರಂಗೆ ಅವೆಲ್ಲ ಬಂದ್ಬಿಡ್ಲಿ ಗುರು, ಸಾಯ್ತಾರ ಗುರು ಹಂಗೆ ಇಲ್ಲಿ. ಏನು ತಿಕ್ಕವ್ರಕಂತಾರೋ. ಆ್ಯಕ್ಚುಲಿ ಏನೋ ಗೊತ್ತಿಲ್ದಲೇ ಬಂದಿರ್ತೀವಿ, ಒಂದು ಸ್ವಲ್ಪ ಏನೋ ಹೋಗ್ಲಿ ರೂಟು ಇದು ಮಾಡ್ಕೊಡೋಣ, ಇಲ್ಲ ದಾರಿ ಹೇಳೋಣ ಅನ್ನಂಗಿಲ್ಲ, ಏನೋ ದೌಲತ್ತಲ್ಲಿ ಮಾತಾಡ್ತಾರೆ. ವಿಚಾರಿಸಿದ ಮಟ್ಟಿಗೆ ಜನಗಳು ಇದು ರೋಡ್ ಏನಿಲ್ಲ, ದೊಡ್ಡ ಗಾಡಿ ಓಡಾಡೋ ರೋಡೇ ಅಂತೆ. ಆದರೆ ಇಲ್ಲಿ ಜನಗಳು ಹಂಗೆ ಮಾಡ್ಕೊಂಡಿರೋದು, ಇಲ್ಲಿ ಹೆಸ್ರು ಕಾಳು ಹಾಕೊಂಡು ಇದು ಮಾಡಿರೋದು. ಹಾಕೊಳೋದಕ್ಕೇನು ಪಾಪ ಅವ್ರು ಹಾಕೊಂಡಿರ್ತಾರೆ, ಜಾಗ ಮಾಡ್ಬೇಕಲ್ವ ಗುರು ಒಂಚೂರಾದ್ರೂ ಹೋಗೋದಕ್ಕೆ. ಇಲ್ಲ ಅಟ್ಲೀಸ್ಟ್ ಬೇಡ, ಗೊತ್ತಿಲ್ದಲೇ ಬಂದಿರ್ತೀವಿ, ರೂಟ್ ಆದರೂ ಬೇರೆ ಅದು ಹೇಳ್ಬೇಕಲ್ಲ ಆಪ್ಷನ್, ಅಲ್ಲಿ ಹಿಂಗಲ್ಲ ಹಂಗೋಗಪ್ಪ, ಅದಿಲ್ಲ. ಹೆಂಗೆ ಮಾತಾಡ್ತಾರೆ ನೋಡ್ರಿ. ನೋಡ್ರಿ, ಮಿಸ್ ಆಗಿ ಬಂದರೆ ಹಿಂಗೆ ಆಗ್ಬಿಡುತ್ತೆ ಒಬ್ಬೊಬ್ರೆ ಗುರು. ಗಾಡಿ ನಿಲ್ಸಿ ಕೆಳಗಿಳಿದೆ, ಇಲ್ಲಿಗೆ ಲಾಸ್ಟ್ ಆಯಿತು, ಮುಂದಕ್ಕೆ ರೋಡ್ ಚೆನ್ನಾಗೈತೆ ಅಂತವ. ಏನಾಗ್ಬಿಡ್ತು ಗೊತ್ತಾ? ಅಯ್ಯೋ ಸಖತ್ ಹಿಂಸೆ ಕೊಟ್ಬಿಟ್ರು ಗುರು ಜನಗಳಿಲ್ಲಿ. ಏನು ಅರ್ಥನೇ ಮಾಡ್ಕೊಳದಪ್ಪ, ಏನೋ ಮಿಸ್ ಆಗಿ ಬಂದಿರ್ತೀವಿ ಅಂದ್ರು ಕೊಡುವ. ಬಾಬಾ ಬಾಬಾ ಸಾಕಾಗೋಯ್ತು ಅವ್ರ ಜೊತೆ ಮಾತಾಡಿ ಮಾತಾಡಿ. ಅಯ್ಯೋ ಬಿಡ್ರೆ ತಗೊಲಿ. ಇನ್ನೊಂದೇನಾಯ್ತು ಗೊತ್ತಾ, ಕ್ಲಚ್ ಬಿಟ್ರೆ ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ಫುಲ್ಲು ರೈಸ್ ಆಗ್ತೈತೆ ಗಾಡಿ, ಅಂದರೆ ಟೈರು ರೋಲ್ ಹೊಡಿತೈತೆ, ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ಹಂಗಾಗ್ಬಿಡ್ತು. ನಾನು ಇದೇನಪ್ಪ ಏನು ಕ್ಲಚ್ ಪ್ಲೇಟ್ ಹೊಂಟೋಯ್ತಲ್ಲ, ಸ್ಮೆಲ್ ಗಿಲ್ ಬರ್ತಾ ಇಲ್ಲ ನೋಡೋಕ್ಕೆ, ಏನಾಗ್ಬಿಡ್ತು, ಕಟ್ಟೆ ಏನಾದರೂ ಇದಾಗ್ಬಿಟ್ಟೈತಾ ಅದು ನೋಡಿದೆ. ಆಮೇಲೆ ಗೊತ್ತಾಯಿತು ಇದೆಲ್ಲ ಮಣ್ಣು, ಮಳೆ ಬಂದೈತೆ ಸ್ವಲ್ಪ ಸೊನೆ ಥರವ. ಇದು ಹೆಂಗೆ ಅಂದ್ರೆ ನೋಡ್ರಿ, ಇಲ್ಲಿ ಐತಲ್ಲ, ಕಾಲಿಟ್ರೆ ಕಾಲು ಹೆಂಗೆ ಜಾರ್ತೈತೆ, ಜಾರ ಮಣ್ಣು ಇದೆಲ್ಲ ಜಾರ್ತೈತೆ ನೆಲ, ಹಂಗಾಗ್ಬಿಟ್ಟದು ರೋಲ್ ಆಗ್ತಾ ಇರೋದು. ಒಂದು ಕ್ಷಣ ಗಾಬರಿಯಾಗಿ ಟೆನ್ಷನ್ ಆಗೋಗ್ಬಿಟ್ಟೆ ಗುರು ಹಂಗೆ ನಾನು. ನೋಡ್ರಿ ಟೈರ್ಗೆಲ್ಲ ಎಷ್ಟು ಮೆತ್ಕೊಂಡೈತೆ ಅದು. ಇದು ಟೈರು ರೋಲಾಗಿ ರೋಲಾಗಿ ನನಗೆ ಟೆನ್ಷನ್ ಆಗೋಯ್ತು ಗುರು. ಗಾಡಿನೇ ಮುಂದಕ್ಕೆ ಹೋಗ್ತಾ ಇಲ್ಲ, ಟೈರ್ ರೋಲ್ ಆಗ್ತೈತೆ, ಬ್ರೇಕ್ ಹಿಡಿದ್ರು ನಿಲ್ತಾ ಇಲ್ಲ ಗಾಡಿ, ಸುಮ್ಮನೆ ಎಳ್ಕೊಂಡು ಹೋಗ್ತೈತೆ. ಅಯ್ಯೋ ಹಂಗಾಗೋಯ್ತು ಗುರು. ಸದ್ಯ ಇದು ಇನ್ನು ಮುಂದಕ್ಕೆ ಹಂಗೆ ಐತೆ ಗುರು. ಇಲ್ಲೆಲ್ಲ ಸ್ವಲ್ಪ ದೂರ ಅಂತೆ, ಆಮೇಲೆ ಅಲ್ಲಿಂದ ಏನಿಲ್ಲ ಅಂತ ಹೇಳಿದ್ರು, ನೋಡೋಣ. ಅಲ್ಲಿ ಎದುರುಗಡೆ ಕಾಣ್ತಾರೋ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಮಧ್ಯ ಮಧ್ಯೆ ಇವು ಬೇರೆ ಬರ್ತಾವ ಗುರು ಈ ಗಾಡಿಗಳು. ಇವು ಬಂದರೆ ಊರಾಗ್ಲಿ ಈ ರೋಡ್ ತುಂಬ ಜಾಗ ಅವಕ್ಕೆ ಬೇಕು ನೋಡ್ರಿ. ಈಗ ಫುಲ್ ಎಕ್ಸಲೇಟರ್ ಕೊಟ್ಟಿದ್ದೀನಾ, ಬರೀ ಗಾಡಿ ರೈಸ್ ಆಗ್ತೈತೆ, ಟೈರ್ ಅಲ್ಲೇ ರೋಲ್ ಆಗ್ತೈತೆ, ಮುಂದಕ್ಕೆ ಹೋಗ್ತಾ ಇಲ್ಲ ಗಾಡಿ, ಗ್ರಿಪ್ ಇಲ್ಲ, ಹಂಗಾಗ್ಬಿಟ್ಟೈತೆ. ಸ್ವಲ್ಪ ಸೋನೆ ಬಂದು ಹೋಗಿರಂಗೈತೆ ಅದಕ್ಕೆ.
ಮಿಸ್ ಆಗಿ ಬಂದ್ಬಿಡ ಗುರು, ಏನು ಅನ್ತು. ಸೇಡಂ ಮೇಲೆ ಹೋಗ್ಬೇಕಾಗಿತ್ತು ಅಂದರೆ ಒಂದು 25 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗೋದದು. ಇಲ್ಲ ಸಿ, ನನಗೆ ಮ್ಯಾಪ್ ನೋಡ್ಕೊಂಬಂದು ಈಗ ಆಯ್ತು ನೋಡ್ರಿ. ಯಾವತ್ತೂ ಮಿಸ್ ಮಾಡ್ಕೊಂತಿರ್ಲಿಲ್ಲ, ಅಷ್ಟಾಗೆಲ್ಲ ಮಿಸ್ ಮಾಡ್ಕೊಳಲ್ಲ ನಾನು. ಮ್ಯಾಪ್ ನೋಡಿದ್ರು ಕೂಡ ಒಂದು ನಾನು ಮೇನ್ ರೋಡ್ಗಳು ನೋಡ್ಕೊಂಡ್ ಬರ್ತೀನಿ. ಅದೇನೋ ಇವತ್ತು ಬೆಳಗ್ಗೆ ಅದು ಯಾರ ಮುಖ ನೋಡಿದ್ದು, ಒಂದು 10 ಕಿಲೋಮೀಟ್ರಿಂದ ಒಳ್ಳೆ ಹಿಂಸೆ ಆಗೋಯ್ತು ಸಖತ್ತು. ಬಂದವ್ರು ಜಾಗನೇ ಕೊಡಲ್ಲ, ರೆಸ್ಪೆಕ್ಟೇ ಇಲ್ಲ ಇವರು. ಏ ತಗೊಂಡು ಹಿಂದ್ಕೋಗು ಹಿಂದ್ಕೋಗು, ಯಾಕೆ ಬಂದಿಲ್ಲ ಇಲ್ಲಿ ಅಂತಾರೆ. ಯಪ್ಪ ಕತೆ ಗುರು, ಅವ್ರ ಏನು ಮಾತಾಡೋಣ, ಎಲ್ಲ ಹಾಕ್ಬಿಟ್ಟಿರ್ತಾರೆ ಎಷ್ಟೊತ್ತಿಗೆಲ್ಲ 90. ಅವ್ರ ಮಾತಾಡೋಕ್ಕೂ ಕಷ್ಟನೇ, ಜಾಸ್ತಿ ಮಾತಾಡೋಕ್ಕೋದ್ರೆ ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ ಅವ್ರವ್ರ ಜಾಗಗಳು. ಏನು ಮಾಡೋಕ್ಕಾಗತ್ತೆ, ಬಂದೆ ಅತ್ಲಾಗ ಇನ್ನೇನು ಹೋಗೋಣ ಬರ್ರಿ. ಎದುರುಗಡೆ ಕಾಣ್ತಾ ಇರೋದೇನೆ ಫ್ಯಾಕ್ಟ್ರಿ, ಹೋಗ್ಬಿಟ್ರೆ ಸಾಕು, ಇನ್ನೊಂದು 10 ಕಿಲೋಮೀಟ್ರ್ ಐತೆ. ಇಲ್ಲಿಂದ ರೋಡ್ ಇನ್ನೂ ಚಿಕ್ಕದಾಗೋಯ್ತು. ಬ್ರೇಕ್ ಹಿಡಿದ್ರು ಗಾಡಿ ನಿಲ್ಲಲ್ಲ ನೋಡ್ರಿ, ಬ್ರೇಕ್ ಹಿಡಿದ್ರು ಸುಮ್ಮನೆ ಎಳ್ಕೊಂಡು ಸೈಡ್ಗೆ ಹೋಗ್ಬಿಡುತ್ತೆ ಗುರು. ಹಂಗಾಗೈತಿ ಇಲ್ಲೇ ಪರಿಸ್ಥಿತಿ. ಯಾಕಾದ್ರೆ ಹಿಂಗೆ ಬಂದೆ ಗುರು ನಾನು, ಛೇ ಮಿಸ್ ಮಾಡ್ಕೊಬಿಟ್ಟೆ. ಗಾಡಿ ಮಾತ್ರ ಹೆವಿ ಎಳ್ದಾಡ್ತೈತೆ ಹಂಗೇನೆ. ಬ್ರೇಕ್ ಹಿಡಿದ್ರೆ ಗಾಡಿ ಒಂದು ಸೈಡ್ ನಿಲ್ಲಲ್ಲ, ಅತ್ಲಾಗಿತ್ಲಾಗ ಎಳ್ದಾಡ್ಬಿಡುತ್ತೆ, ಹಂಗಾಗ್ತೈತೆ ಬ್ರೇಕ್ ಹಿಡಿದ್ರೆ. ಅದು ಯಾವ ದೊಡ್ಡ ಗಾಡಿಗಳು ಬರದೇ ಇದ್ರೆ ಸಾಕಪ್ಪ, ಇಲ್ಲಿಂದ ರೋಡಿಂದ ಕೆಳಗೆ ಇಳಿಸಿದ್ರು ಮುಗ್ದೋಯ್ತು ನನ್ನ ಕತೆ, ಮತ್ತೆ ಗಾಡಿ ತೆಗಿಯೋಕೆ ಆಗಲ್ಲ, ಹಂಗಾಗ್ಬಿಡುತ್ತೆ ಸಿಚುಯೇಷನ್ನು. ಅಯ್ಯೋ ಏನು ಕರ್ಮನಪ್ಪ, ಈ ಥರ ಆಗ್ಬಾರ್ದು ಯಾವತ್ತೂ. ನನ್ನ ಕತೆ ಬೇಡ ಇವತ್ತು, ಹಂಗಾಗ್ಬಿಡ್ತು. ಅಚ್ಚುಕಟ್ಟ ಸಕ್ಕರೆ ಹೊಡಿತು ತಿಗ ಮುಚ್ಕೊಂಡಲ್ಲಿ ಬಿಜಾಪುರಕ್ಕೆ ಹೋಗ್ಬಿಟ್ಟಿದೆ ಅತ್ಲಾಗ ಒಂದು 100-120 ಕಿಲೋಮೀಟ್ರ್ ಹತ್ತಾಗ ಏನು ಆಗ್ತಿರ್ಲಿಲ್ಲ. ನಾನೊಂದು 50-60 ಕಿಲೋಮೀಟ್ರ್ ಇಲ್ಲಿ ಕಡಿಮೆ ಆಗ್ಬಿಡುತ್ತಲ್ಲ, ಏನು 80 ಕಿಲೋಮೀಟ್ರಲ್ಲೆಲ್ಲ ಲೋಡ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದೆ. ಬಂದು ಇಲ್ಲಿ ಅನುಭವಿಸ್ತಾ ಇದ್ದೀನಿ ಗುರು, ಇನ್ನು ಸವಾಸ ಅಲ್ಲ. ಫುಲ್ಲು ಚಿಕ್ಕದಾಗೋಯ್ತು ರೋಡ್ ಇಲ್ಲಿಂದ. ಇನ್ನೊಂದು ಹಳ್ಳಿ ಸಿಗುತ್ತೆ ಗುರು, ಅಲ್ಲಿ ಹಳ್ಳಿ ಒಳಗೆ ಹೆಂಗೆ ಪಾಸ್ ಮಾಡೋದೋ ಗೊತ್ತಿಲ್ಲ. ಸ್ಪೀಡಾಗಿ ನಿಧಾನಕ್ಕೆ ಹೋದರೆ ಟೈರ್ ರೋಲ್ ಆಗುತ್ತೆ, ಫಾಸ್ಟಾಗಿ ಹೋದರೆ ಬ್ರೇಕ್ ಹಿಡಿಯಲ್ಲ. ಒಂದು ಆವ್ರೇಜಲ್ಲಿ ಹೋಗ್ತಾ ಇದ್ದೀನಿ, ಜಾಸ್ತಿ ಸ್ಪೀಡು ಅಲ್ಲ ಜಾಸ್ತಿ ನಿಧಾನನೂ ಅಲ್ಲ ಅನ್ನಂಗೆ.
ಗುರು ಇವ್ನು ಯಾರೋ ಬೈಕಲ್ಲಿ ಬಂದ್ಬಿಟ್ಟು ಕಿರಿಕ್ ಮಾಡ್ತಾವನೆ, ಗಾಡಿ ಮೇಲೆ ಬೇರೆ ಹತ್ತುತ್ತವನೆ. ಇವನೇ ಅವನು, ಅಲ್ಲಿ ಎದುರುಗಡೆ ಏನು ಬನಿಯನ್ ಹಾಕೊಂಡು ಹೋಗ್ತಾವನಲ್ಲ ಅವನು. 2000 ರೂಪಾಯಿ ದುಡ್ಡು ಕೊಡ್ಬೇಕಂತೆ ನಾನು ಅವನಿಗೆ, ಇಲ್ಲಾಂದರೆ ಗಾಡಿ ಬಿಡಲ್ಲ ಅಂತ ಹೇಳ್ತಾವನೆ. ನಾನು ಟಾರ್ಪಲ್ ತೆಗೆದ್ಬಿಟ್ಟು ಕೆಳಗೆ ಎಸ್ತವನೆ ಆಲ್ರೆಡಿ. ಟಾರ್ಪಲ್ ಕೊಡಲ್ಲ ಅಂದ್ಬಿಟ್ಟು ನಂದು ರೆಡ್ಜಿನ್ ಟಾರ್ಪಲ್ನ ದುಡ್ಡು ಕೊಟ್ಟ ಮೇಲೆ ಟಾರ್ಪಲ್ ತೆಗೆದ್ಬಿಟ್ಟು ಮೇಲ್ಗಡೆ ಹಾಕ್ತಾ ಇದ್ದಾರೆ. ಒಂದು 7-8 ಜನ ಇದ್ದಾರೆ. ನನ್ನ ಮೈಂಡೇ ಬ್ಲಾಂಕ್ ಆಗ್ಬಿಟ್ಟೈತೆ, ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಈ ಸಿಚುವೇಷನಲ್ಲಿ, ಹಂಗಾಗೈತೆ.
ಸ್ನೇಹಿತರೆ, ಆ್ಯಕ್ಚುಲಿ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅದು ಬಂದ್ಬಿಟ್ಟು ಲಾರಿ ಓಡಾಡೋ ಜಾಗನೇ, ಲಾರಿ ಓಡಾಡೋ ಜಾಗನೇ ಆಗಿರೋದ್ರಿಂದ ಸುಮಾರು ಗಾಡಿಗಳೆಲ್ಲ ಓಡಾಡಿದಾವಲ್ಲಿ. ಇದೇನೋ ಒಂದು ಟೈಮು ಹೆಸ್ರು ಕಾಳು ಬೆಳೆ ಬೆಳೆದವರು ರೋಡ್ಗೆ ಹಾಕೊಂಡವ್ರೆ. ಪಾಪ ಅವ್ರ ತಪ್ಪೇನಿಲ್ಲ, ಹೆಸ್ರು ಕಾಳು ಬೆಳೆ ಹಾಕ್ಕೊಂಡು ರೋಡ್ಗೆ ಹಾಕೊಂಡಿರೋದು ಆಯಿತು, ಒಂದು ಸರಿ ಒಪ್ಕೊಳ್ಳೋಣ.
ಆದರೆ ಲಾರಿಗಳು ಬರದೇ ಇರೋಂಥ ರೋಡೇನಲ್ಲ ಅದು. ಅದು ಪ್ರತಿ ಗಾಡಿಗಳು ಓಡಾಡೋಂಥ ಜಾಗ. ಈ ಟೈಮಲ್ಲಿ ಏನೋ ಒಂದು ತಿಂಗಳು ಈ ಹೆಸ್ರುಗಳು ಹಾಕೋ ಟೈಮಲ್ಲಿ ಮಾತ್ರ ಗಾಡಿಗಳು ಅಲ್ಲಿ ಬರಲ್ವಂತೆ. ಅದು ಬಿಟ್ಟರೆ ಫ್ಯಾಕ್ಟ್ರಿಗೆ ಡೈರೆಕ್ಟಾಗಿ ಹೋಗೋ ರೋಡ್ ಅಂದರೆ ಅದೊಂದೇ ಇರೋದು, ಅದು ನಿಯರ್ ಬೈ ರೋಡ್ ಅಂದರೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ ರೋಡು ಸೇಡಮ್ ಹೋಗಿ ಬಳಸ್ಕೊಂಬರ್ಬೇಕು. ಸೇಡಮ್ಮಿಂದ ಸೇಡಮ್ ಹೋಗಿ ಬಳಸ್ಕೊಂಬಂದ್ರೆ ಒಂದು 20-25 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ. ನಾನಿದ್ದಿದ್ದ ಜಾಗದಿಂದ ಬಳಸ್ಕೊಂಡು ಹೋಗೋಕ್ಕೆ ದೂರ ಅದು. ನಾನು ಗೂಗಲ್ ಮ್ಯಾಪ್ ಚೆಕ್ ಮಾಡಿದೆ, ಮತ್ತು ಅಲ್ಲಿ ಸುಮಾರು ಜನಕ್ಕೆ ಕೇಳಿದೆ, ಅಲ್ಲಿ ಅಂಗಡಿಯವ್ರನ್ನ ಎಲ್ಲರನ್ನೂ ಕೇಳಿ ಅವ್ರು ಹೇಳಿದ ರೂಟೇನೆ ಅದು. ಯಾಕೆಂದರೆ ನಾನು ಆ ರೂಟಲ್ಲಿ ಹೋಗಿದ್ದು ಫಸ್ಟ್ ಟೈಮು. ಅಲ್ಲಿ ಅಂಗಡಿಯವರೆಲ್ಲ ಹೇಳಿದ ರೂಟೇನೆ ಅದು. ಇದೇ ರೋಡೇ ಮೇನ್ ರೋಡು, ಆ ಫ್ಯಾಕ್ಟ್ರಿಗೆ ಹೋಗೋ ಡೈರೆಕ್ಟ್ ರೋಡು ಅಂದ್ಬಿಟ್ಟು. ಫ್ಯಾಕ್ಟ್ರಿ ನಿಯರ್ ಬೈನೇ ಆಗಿದ್ದು, ಫ್ಯಾಕ್ಟ್ರಿಯಿಂದ ಒಂದು 10 ಕಿಲೋಮೀಟ್ರ್ ಹಿಂದೆ ಆಗಿದ್ದು ಆ ಘಟನೆ. ಏನಾಯಿತು, ಆ ರೋಡ್ ನನಗೆ ಗೊತ್ತಿಲ್ಲ, ಹೋದೆ ಆಯ್ತಲ್ವಾ. ಅಟ್ಲೀಸ್ಟ್ ಜನಗಳು ಈಗ ಬಂದಿದ್ಯಪ್ಪ ನೀನು ವಾಪಸ್ ಹೋಗು ಅಂತಲೂ ಹೇಳಲಿಲ್ಲ, ಹೋದೆ ವಾಪಸ್ ಹೋಗು ಅಂತಲೂ ಹೇಳಲಿಲ್ಲ, ಏನಿಲ್ಲ. ಅಲ್ಲಿ ಒಂದು ಸುಮಾರು 10 ಕಿಲೋಮೀಟ್ರ್ ಅದೇ ರೋಡಲ್ಲಿ ಹೋಗಿದ್ದೀನಿ, ಅಲ್ಲಿವರೆಗೂ ಸುಮ್ಮನಿದ್ದಾರೆ. ಲಾಸ್ಟಲ್ಲಿ ಒಬ್ಬ ನಾವು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ, ಒಬ್ಬ ದೊಣ್ಣೆ ಹಿಡ್ಕೊಂಡು ನಿಂತಿದ್ದಾನೆ ಅಂತ ಹೇಳಿದ್ನಲ್ಲ, ಅವನೇನು ಮಾಡಿದ್ದಾನೆ, ಫೋನ್ ಮಾಡಿ ಯಾರನ್ನೋ ಒಬ್ಬನ್ನ ಕರ್ಸ್ಕೊಂಡಿದ್ದಾನೆ. ಕರ್ಸ್ಬಿಟ್ಟು ಯಾರಿಗೂ ಇನ್ಫಾರ್ಮೇಷನ್ ಕೊಟ್ಟವನೆ, ಮುಂದೆ ಒಂದು ಗಾಡಿ ಬದೈತೆ ಅಡ್ಡ ಹಾಕು, ದುಡ್ಡು ಕೇಳು, ಹಂಗೆ ಹಿಂಗೆ ಕಿರಿಕ್ ಮಾಡು ಅಂದ್ಬಿಟ್ಟು. ಹಂಗಾಗಿ ಅವ್ನು ಬಂದು ಬೈಕ್ ಅಡ್ಡ ಹೊಡೆದು, ಈ ರೋಡಲ್ಲಿ ಬರೋಂಗಿಲ್ಲ, ನೀನು ಯಾಕೆ ಬಂದೆ, ನನಗೆ ದುಡ್ಡು ಕಟ್ಟು, 5,000 ಕಟ್ಟು, 10,000 ಕಟ್ಟು, ಹಂಗೆ ಮಾಡು ಹಿಂಗೆ ಮಾಡು ಅದು ಇದು ಅಂದ್ಬಿಟ್ಟು. ನಾನು ಏನಕ್ಕೆ ಕಟ್ಟಬೇಕು, ಈ ರೋಡು ಮಾಮೂಲಿ ಓಡಾಡಿರೋ ಜಾಗನೇ ಅಲ್ವಾ, ನಾನು ಏನಕ್ಕೆ ಕಟ್ಟಬೇಕು, ಈ ರೋಡ್ ಎಲ್ಲ ಗಾಡಿಗಳು ಓಡಾಡೋ ಜಾಗನೇ ಅಲ್ವಾ, ದೊಡ್ಡ ಇಲ್ಲಿ ರಿಸ್ಟ್ರಿಕ್ಷನ್ ಬೋರ್ಡ್ ಇಲ್ಲ ಏನಿಲ್ಲ, ಏನಕ್ಕೆ ಕಟ್ಟಬೇಕು? ಈಗ ರೈತರದ್ದು ಆಯ್ತು ಹಾಕೊಂಡವ್ರು ಪಕ್ಕದಲ್ಲಿ ಜಾಗ ಇತ್ತು, ಅಷ್ಟರಲ್ಲಿ ಬಂದಿದ್ದೀನಿ ನಾನು, ಫ್ಯಾಕ್ಟ್ರಿ ನಿಯರ್ ಬೈನೇ ಇದ್ದೀನಿ, ಈ ಥರ ಮಾಡಿದ್ರೆ ಏನಿದು, ಯಾವ ಲೆಕ್ಕಾಚಾರ ಅಂತ ಅಂದೆ. ಇಲ್ಲ ಕಟ್ಟಲೇಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಅಷ್ಟರೊಳಗಡೆ ಸುಮಾರು ಜನಗಳು ಸುತ್ಕೊಂಡ್ರು, ಒಂದು 7-8 ಜನ ಅವ್ರ ಕಡೆಯವರೇನೆ ಎಲ್ಲ ಸುತ್ಕೊಂಡ್ಬಿಟ್ಟು ನನ್ನ ಮೇಲ್ಗಡೆ ಕ್ಯಾಬಿನ್ ಮೇಲೆ ಇದ್ದಿದ್ದ ಟಾರ್ಪಲ್ನ ತೆಗೆದ್ಬಿಟ್ಟು ಕೆಳಗೆಸ್ಬಿಟ್ಟು, ಕೆಳಗೆಸ್ತು ಟಾರ್ಪಲ್ ಕೊಡಲ್ಲ ಅಂತ ಇದು ಮಾಡ್ತಾಯಿದ್ರು. ಆಮೇಲೆ ನಾನೇನು ಮಾಡಿದೆ, ಒಂದು ಫೋನ್ ತಕೊಂಬಿಟ್ಟು ಪೊಲೀಸರಿಗೆ ಫೋನ್ ಮಾಡೋಣ ಅಂತ ಅಂದ್ಕೊಂಡು ಆಲ್ರೆಡಿ 100 ಇದಕ್ಕೆ 112ಗೆ ಕಾಲ್ ಮಾಡಿದೆ. ಅದು ಅಷ್ಟರೊಳಗಡೆ ಏನಾಯಿತು, ಇವರು ಇನ್ನೊಬ್ಬ ಇದ್ದನು, ಫೋನ್ ಯಾರಿಗೆ ಮಾಡ್ತಿದ್ದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಮತ್ತೆ ಕ್ಯಾತೆ ತೆಗ್ದ. ಆಮೇಲೆ ಫೋನ್ ಕಟ್ ಮಾಡಿಬಿಟ್ಟು ಆಮೇಲೆ ಈಗ ಏನು ನಿಮ್ಮ ಕತೆ ಅಂತ ಕೇಳೋದಕ್ಕೆ ಆಮೇಲೆ ಹಂಗೂ ಬಿಡಲಿಲ್ಲ. ಏನು ಮಾಡಿದ್ರು, 2,000 ರೂಪಾಯಿ ಏನೇನೋ ವಾದ ಮಾಡಿ ಎಷ್ಟು ಇದು ಮಾಡಿದ್ರು ಬಿಡಲಿಲ್ಲ ಅವರು. ಯಾಕೆಂದರೆ ನಾವು ಅಲ್ಲೇನಾಯ್ತು, ನಾನು ಒಬ್ಬನೇ ಇದ್ದೀನಿ, ಈಗ ನಾನು ಜಾಸ್ತಿ ಏನಾದರೂ ಮತ್ತೆ ಇನ್ನೂ ಜಾಸ್ತಿ ನಾನು ವಾದ ಮಾಡಿ ಇನ್ನೂ ಇದು ಮಾಡೋಕ್ಕೋದ್ರೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರು ಅವರು ಮಾಡಿದ್ರು ಮಾಡ್ಬಿಡ್ತಾರೆ, ಹೇಳೋಕ್ಕಾಗಲ್ಲ. ಈಗ ನಾನು ಅದಕ್ಕೊಂದು ಸ್ವಲ್ಪನಾದರೂ ನಾನು ಸ್ವಲ್ಪ ಯೋಚನೆ ಮಾಡಬೇಕಾಯ್ತು, ಏನು ಮಾಡೋಕ್ಕಾಗಿಲ್ಲ. 2,000 ರೂಪಾಯಿ ಕೊಟ್ಟೆ. 2,000 ರೂಪಾಯಿ ಕೊಟ್ಟ ಮೇಲೆ ನಾನು ಟಾರ್ಪಲ್ ತೆಗೆದ್ಬಿಟ್ಟು ಕೆಳಗೆ ಅವರೇ ಹಾಕಿದ್ರಲ್ಲ, ತೆಗೆದು ಅವರೇ ಮೇಲ್ಗಡೆ ಹಾಕಿದ್ರು. ಇಷ್ಟ ಆಯಿತು. ಏನೋ ಮಿಸ್ಸಾಗಿ ಹೋಗಿರ್ತೀವಿ, ನಮಗೆ ಬೇಕು ಬೇಕು ಅಂತಂದ್ರೆ ರೆಗ್ಯುಲರ್ ಅದೇ ರೂಟಲ್ಲಿ ಓಡಾಡಿ ಏನಾದ್ರು ಪದೇ ಪದೇ ಹೋಗ್ತಾ ಇದೀವಿ ಅಂದರೆ ಗಲಾಟೆ ಮಾಡೋದು ಸರಿ ಐತೆ. ಮಿಸ್ಸಾಗಿ ಹೋಗಿರೋದು ಅಟ್ಲೀಸ್ಟ್ ಒಂದು ಸ್ವಲ್ಪ ಹೇಳ್ಬಿಟ್ಟಾದ್ರೂ ವಾಪಸ್ ಕಳಿಸ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಏಕಾಏಕಿ ಹಿಂಗೆ ಅಲ್ಲೇ ಮಾಡೋ ಥರ ಬಂದ್ಬಿಟ್ಟು 7-8 ಜನ ಸುತ್ಕೊಂಡು ಒಬ್ಬನ ಮೇಲೆ ಈ ಥರ ಹಂಗೆ ಹಿಂಗೆ ಅಂತ ಕಿರಿಕ್ ಮಾಡೋದು ಸರಿನಾ ನೀವೇ ಹೇಳ್ರಿ. ನನಗಂತೂ ಸಖತ್ ಬೇಜಾರಾಯಿತು ಅಲ್ಲಿ ಜನಗಳ ಮೇಲೆ. ಯಾರೂ ಹೆಲ್ಪಿಗೆ ಬರಲಿಲ್ಲ, ಯಾರೂ ಸಪೋರ್ಟಿವೇ ಇಲ್ಲ ಅಲ್ಲಿ ಹೇಳ್ಬೇಕಂದ್ರೆ. ಎಲ್ಲ ಬರೀ ಅವ್ರವ್ರದ್ದಿದೆ, ಎಲ್ಲ ಎಣ್ಣೆ ಹಾಕೊಂಡವ್ರೆ, ಎಲ್ಲ ಅವ್ರದ್ದಿದೇನೆ.
ಮಿಸ್ ಆಗಿದ್ರೆ ಪ್ರಾಣ ತೆಗಿಯೋಕ್ಕೂ ಬೇಕಾದ್ರೆ ಯೋಚನೆ ಮಾಡೋವಂಥವ್ರಲ್ಲ ಅವರು. ಹಂಗಾಗ್ಬಿಡುತ್ತೆ ನನಗೆ. ಹಂಗಾಗಿ ಏನೂ ಮಾಡೋಕ್ಕಾಗಿಲ್ಲ. 2000 ರೂಪಾಯಿ ಕೊಟ್ಬಿಟ್ಟು ಮುಂದಕ್ಕೆ ಬಂದಿದ್ದೀನಿ. ಈ ಥರ ಆಯಿತು. ನೋಡೋಣ, ಕಮೆಂಟಲ್ಲಿ ಹಾಕಿ ನೋಡೋಣ. ನಾನು ಮಾಡಿದ ತಪ್ಪೈತೆ, ಬಟ್ ಆ ರೋಡಲ್ಲಿ ಹೋಗಿದ್ದು ತಪ್ಪು, ವಾಪಸ್ ಕಳಿಸ್ಬೋದಿತ್ತು ಅವರು. ಆದರೆ ಈ ರೇಂಜಿಗೆ ಮಾಡೋ ಥರ ತಪ್ಪೇನು ನಾನು ಮಾಡಿಲ್ಲ. ಅವರು ಎಲ್ಲ ನನ್ನ ಮೇಲೆ ಸುತ್ತಾಕೊಂಬಿಟ್ಟು ದುಡ್ಡಿಸ್ಕೊಳೋದು ಈ ಥರ ಮಾಡೋಷ್ಟು ತಪ್ಪೇನಲ್ಲ. ಅದು ರೋಡ್ ಏನು ಲಾರಿ ಹೋಗ್ತಾರೆ ಅಂತ ಜಾಗ ಅಲ್ಲ, ಲಾರಿ ಹೋಗೋ ಜಾಗನೇ. ಲಾರಿ ಎಲ್ಲ ಹೋಗಿದ್ದಾವೆ, ಈಗಲೂ ಓಡಾಡ್ತಾನೂ ಇದ್ವು ನಾನು ಹೋದಾಗ. ಇಷ್ಟಾಯಿತು ಕತೆ. ಸ್ನೇಹಿತರೆ, ಫ್ಯಾಕ್ಟ್ರಿ ಹತ್ರ ಬಂದೆ, ಮೇನ್ ಗೇಟ್ ಹತ್ರ ಡಾಕ್ಯುಮೆಂಟ್ ತೊಗೊಂಡು ಹೋಗ್ತಾಯಿದ್ದೀನಿ ಅಲ್ಲಿ ಎಂಟ್ರಿ ಮಾಡ್ಸೋಕ್ಕೆ. ನಡ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಐತೆ. ಮೇನ್ ಗೇಟಿಂದ ಒಳಗಡೆ ಹೋಗ್ತಾಯಿದ್ದೀನಿ ಅವ್ರದ್ದು ಆಫೀಸ್ ಹತ್ರ, ನಿಗ್ಗುಡ್ಗೆ ಆಫೀಸ್ ಅಂತ ಅವ್ರದ್ದು. ಹೋಗೋಣ ಬರ್ರಿ, ಆಫೀಸ್ ತಕ್ಕ ಹೋಗೋಣ. ಆಮೇಲೆ ಎಂಟ್ರಿ ಗಿಂಟ್ರಿ ಮಾಡ್ಸೋಣ. ಡಾಕ್ಯುಮೆಂಟ್ ಎಲ್ಲ ತಗೊಂಡು, ಹೆಲ್ಮೆಟ್ ಎಲ್ಲ ತಗೊಂಡು, ಹೊಸ್ದಾಗಿ ಹೆಲ್ಮೆಟ್ ಜಾಕೆಟ್ ಇರಲಿಲ್ಲ ನನ್ನ ಹತ್ರ. ಆಫೀಸ್ ತಕ ಹೋಗ್ಬಿಟ್ಟು ಎಂಟ್ರಿ ಮಾಡಿಸ್ಕೊಂಡು ಲೋಡ್ ಆಗುತ್ತೆ ಹಂಗೆ ನೋಡೋಣ. ಈ ನನ್ನ ಮಕ್ಳದ್ದು ಒಂದೊಂದಲ್ಲ ಗುರು. ಈ ಪೇಪರ್ಗೆ ಚಾರ್ಸಿ ನಂಬರು ಸ್ಕ್ರ್ಯಾಚ್ ಮಾಡ್ಬೇಕಂತೆ. ಪೆನ್ಸಿಲ್ ಇಲ್ಲಿ ಹೋಗಿ ಅಂಗಡೀಲಿ ತಗೊಂಬಂದೆ. ಚಾರ್ಸಿ ನಂಬರ್ ಹುಡುಕ್ತಾ ಇದ್ದೀನಿ, ಆ ಕಡೆ ಸೈಡ್ ಇರಬೇಕು. ಒಳ್ಳೆ ಎಲ್ಲ ಮಣ್ಣು ಮೆತ್ಕೊಂಡೈತೆ. ಇಂಥ ಟೈಮಲ್ಲಿ ಇವರು ಒಂದೊಂದೆಲ್ಲ ಕೆಲಸ ಕೊಡೋದು ಇವರು. 11 ಗಂಟೆ ಆಯಿತು ಗುರು. ಅದೇನು ಅಯ್ಯೋ ಅನ್ನಿಸ್ತವ್ರೋ ಗೊತ್ತಿಲ್ಲ ಗುರು ಅತ್ತಾಗ ಇವತ್ತು. ಥೂ, ನನ್ನ ಟೈಮ್ ಸರಿಯಿಲ್ಲ. ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ. ಚಾರ್ಸಿ ನಂಬರು ಬರ್ತಾಯಿಲ್ಲ ಕರೆಕ್ಟಾಗಿ. ಇವರು ಕರೆಕ್ಟಾಗಿ ಪೂರ್ತಿ ಇದೆ ಬರ್ಬೇಕಂತ ನೀಟಾಗಿ. ಅದು ಕೇಳೋ ಹೊತ್ತಿಗೆ ಇಲ್ಲ, ಒಳಗಡೆ ಹೋಗಿ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿ ಲೆಟ್ರ್ ಬರ್ಸ್ಕೊಬರ್ರಿ ಅಂತೇಳಿ. ಆಫೀಸ್ ಇರೋದು ಇಲ್ಲಿಂದ ಒಂದು ಅಲ್ಲಿ ಲೈಟ್ ಕಾಣ್ತೈತೆ ನೋಡ್ರಿ, ಅಲ್ಲಿ ಲೈಟ್ ಕಾಣ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕು ನಾನು ಇವಾಗ. ಮತ್ತೆ ಅಲ್ಲೋಗಿ ಮತ್ತೆ ಲೆಟ್ರ್ ಬರ್ಸ್ಕೊಂಬರ್ಬೇಕು. ಅದ್ರ ಗಾಡಿ ತಕ್ಕ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ಗಾಡೀಲಿ ಸುಮಾರು ಬಾಡಿಗೆ ದುಡ್ಡೆಲ್ಲ ಕ್ಯಾಶ್ ಐತೆ, ಇದೆಲ್ಲ ಕರೆಕ್ಟ್ ಪ್ರಾಪರ್ ಲಾಕಿಲ್ಲ. ಗಾಡೀಲಿ ಅಮೌಂಟ್ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ, ಅಮೌಂಟ್ ಎತ್ಕೊಂಡೇ ಹೋಗ್ಬೇಕು ನಾನೀಗ. ಅಮೌಂಟ್ ಬಿಟ್ಟು ಹೋದ್ರೆ ಅದು ಒಂದು ಭಯ ಗುರು. ಏನು ಮಾಡ್ತೀರಪ್ಪ, ಒಳ್ಳೆ ರಿಸ್ಕ್ ಆಗ್ಬಿಟ್ಟೈತೆ ಇವತ್ತು. 12:30 ಆಗೈತೆ, ಬರೀ ಓಡಾಡಿಸ್ತಾನೆ ಅವರೇ. ಗೇಟೆಲ್ಲ ಆಗಿ ಇದಕ್ಕೆ ಟ್ಯಾಗೆಲ್ಲ ಅಂಟಿಸ್ಕೊಂಬಿಟ್ಟು ಒಳಗಡೆ ತಂದಿದ್ದಾಯ್ತು ಗಾಡಿನ. ಒಳಗಡೆ ತಂದಮೇಲೆ ಇದಕ್ಕೆ ಸೆಕ್ಯೂರಿಟಿ ಹತ್ರ ಸೀಲ್ ಹಾಕ್ಸ್ಕೊಬ ಅಂತ ಕಳಿಸಿದ್ರು. ಮತ್ತೋಗಿ ಸೀಲ್ ಹಾಕ್ಸ್ಕೊಂಬರೋಣ ಅಂತ ಹೋದರೆ ಅವರು ಗಾಡಿ ಬ್ಲ್ಯಾಕ್ ಲಿಸ್ಟಲ್ಲಿ ಐತೆ, ಮತ್ತೆ ಹೋಗಿ ತೀರಿಸ್ಕೊಂಬರ್ರಿ ಅಂತ. ಯಾಕೆಂದರೆ ಮೊದಲೆಲ್ಲ ಈ ಫ್ಯಾಕ್ಟ್ರಿ ಲೋಡ್ ಮಾಡೈತೆ ಗಾಡಿ, ಹಂಗಾಗ್ಬಿಟ್ಟು ಅವರು ಬ್ಲ್ಯಾಕ್ ಲಿಸ್ಟ್ ಹಾಕೋರಂತೆ. ಅದಕ್ಕೆ ಅದೇನು ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರು ಏನೋ ಗೊತ್ತಿಲ್ಲ. ಈಗ ಮತ್ತೆ ಹೋಗಿ ನಾನು ತಿರ್ಸ್ಕೊಂಡು ಬ್ಲ್ಯಾಕ್ ಲಿಸ್ಟಿಂದ ಓಪನ್ ಮಾಡಿಸಿ ಗಾಡಿ ತಗೊಂಡು ಆಚೆ ಹೋಗಿ ಮತ್ತೆ ಗೇಟಿಂದ ಎಂಟ್ರಿ ಆಗಬೇಕು. ಹಣೆ ಬರ ಸರಿ ಇಲ್ಲ. 1 ಗಂಟೆ ಆಯಿತು. ಈಗ GPS fit ಮಾಡ್ಬೇಕಂತೆ. 10 ನಿಮಿಷ ಮನಿಕಂಡೆ, ಮತ್ತೆ ಫೋನ್ ಮಾಡಿ ಎಬ್ಸಿದ್ರು, GPS fit ಮಾಡಬೇಕು, ಗಾಡಿ ಮುಂದಕ್ಕೆ ತಗೊಂಬ ಅಂತ.
ಯಾಕಾದರೂ ಲೋಡಿಗೆ ಬಂದು ಅನಿಸ್ತಾ ಇದೆ. ನಿಜವಾಗ್ಲೂ ನಾನು ಡ್ರೈವಿಂಗ್ ಫೀಲ್ಡಲ್ಲಿ ಯಾವತ್ತೂ ಇಷ್ಟೊಂದು ಬೇಜಾರಾಗಿರಲಿಲ್ಲ, ಸಖತ್ ಬೇಜಾರಾಗ್ತಿದೆ ಇವತ್ತಂತೂ.
ಇದೇನೆ GPS. ಇದನ್ನು ಫಿಟ್ ಮಾಡೋಕ್ಕೆ ಇದು ಮಾಡಲೇಬೇಕಂತ, ಇದು ಮಾಡಿಲ್ಲ ಅಂದರೆ ಒಳಗಡೆ ಲೋಡಿಂಗ್ ಮಾಡಲ್ವಂತೆ. GPS ಮಾಡಿ ಫಿಟ್ ಮಾಡೋರು ಬಂದಿದ್ದಾರೆ ಆಲ್ರೆಡಿ. ಇವರು ವೈರಿಂಗ್ ಕಲೆಕ್ಷನ್ ಕೊಡೋಕ್ಕೆ ನೋಡ್ತಾ ಇದ್ದಾರೆ. ಫೈನಲಾಗಿ ಇಲ್ಲೇ ಫ್ಯಾನ್ ಹತ್ರನೇ ಕಲೆಕ್ಷನ್ ಕೊಡಿಸ್ದೆ. ಇಲ್ಲೇ ಒಂದು ವೈರ್ ಇತ್ತು, ಅಲ್ಲೇ ಕಲೆಕ್ಷನ್ ಕೊಡಿಸಿದ್ದೀನಿ. ಸದ್ಯಕ್ಕೆ ಅಲ್ಲಿರಲಿ, ಆಮೇಲೆ ನೋಡ್ಕೊಳ್ಳೋಣ. ಈಗ ಮೇನ್ ವೈರೆಲ್ಲ ಇವರು ಕಂಡುಹಿಡಿ, ಇವರು ಅಷ್ಟು ಅನುಭವ ಸ್ವಲ್ಪ ಕಡಿಮೆನೇ ಅನಿಸುತ್ತೆ. ಯಾಕೆ ಬೇಕು, ಇಲ್ಲೇ ಕೊಟ್ಟಿರಲಿ, ಆಮೇಲೆ ನೋಡ್ಕೊಳ್ಳೋಣ. ಈಗ ಆನ್ ಮಾಡಿದ್ದಾರೆ, GPS ಕೂಡ ಆನ್ ಆಗಿದೆ. ಇವಾಗ ಆನ್ ಆಗಿ ಟ್ರ್ಯಾಕಿಂಗ್ ತೋರಿಸ್ತಾ ಐತೆ ಅವ್ರಿಗೆ. ಅವ್ರ ಫೋನಲ್ಲಿ ಚೆಕ್ ಮಾಡ್ತಾರೆ. ಇದು ನಮಗೆ ಪರ್ಸ್ನಲೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಓನ್ಲಿ ಸಿಮೆಂಟು ಫ್ಯಾಕ್ಟ್ರಿಯವ್ರು ಮಾತ್ರ ಇದ್ರದ್ದು ಯೂಸ್ ಮಾಡೋಕ್ಕಾಗೋದು. ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ, ನಾವೇನು ಮಾಡೋಕ್ಕಾಗಲ್ಲ ಇದರಲ್ಲಿ.
2 ಗಂಟೆ ಆಯಿತು GPS ಎಲ್ಲ ಫಿಟ್ ಮಾಡೋ ಹೊತ್ತಿಗೆ ಇವರು ಒಳಗಡೆ ಗೇಟ್ ಹತ್ರ ತಗೊಂಡೋಗಿ ಕೇಳೋರೆ. ಹೋಗ್ತಾ ಇದ್ದೀನಿ ಗೇಟ್ ಹತ್ರ, ನೋಡೋಣ. ಅದಿನ್ನು ಒಳಗಡೆ ಲೋಡಿಂಗ್ ಮಾಡೋದು ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ. ಸ್ನೇಹಿತರೆ, ಹೋಗ್ತಾ ಇದ್ದೀನಿ ಫ್ಯಾಕ್ಟ್ರಿ ಒಳಗಡೆಗೆ ಲೋಡ್ ಮಾಡೋಕ್ಕೆ. ಗೇಟೆಲ್ಲ ಎಂಟ್ರಿ ಆಗ್ಬಿಟ್ಟು ಮುಂದಕ್ಕೆ ಬಂದೆ ನೋಡ್ರಿ. ಈ ಜಾಕೆಟು ಹಾಕೋಬೇಕು, ಹೆಲ್ಮೆಟು ಹಾಕೋಬೇಕು. ಹಿಂಗೆ ಇವೆಲ್ಲ ಹಾಕೊಳ್ಳಿಲ್ಲ ಅಂದರೆ ಒಳಗಡೆ ಎಂಟ್ರಿ ಇಲ್ಲ. ಇವೆಲ್ಲ ಹಾಕ್ಕೊಂಡೇ ಹೋಗ್ಬೇಕು. ಇದೇ ಕಾಟ ಕಾಟ ಮಾಡಿಸ್ಕೊಂಬಿಟ್ಟು ಮುಂದೆ ಹೋಗ್ಬೇಕು. ಸಿಕ್ಕಾಪಟ್ಟೆ ದೊಡ್ಡ ಫ್ಯಾಕ್ಟ್ರಿ ಗುರು ಇದು. ಈ ಕಾಟ ಆದ್ಮೇಲೆ ಸೀದಾ ಮತ್ತೆ ಇನ್ನೊಂದು 2 ಕಿಲೋಮೀಟ್ರ್ ಮುಂದ್ಕೆ ಹೋಗ್ಬೇಕಾಗತ್ತೆ. ನಾವೇನು ಕಾಟದಿಂದ ಕೆಳಗೆ ಇಳಿಯಂಗಿಲ್ಲ, ಅದೇನೇ ಎಲ್ಲ ಕಾಟ ಓಕೆ ಆದಮೇಲೆ ಅದೇ ಮುಂದಕ್ಕೆ ಹೋಗಿ ಅಂತ ಹೇಳುತ್ತೆ. ಎಲ್ಲ ಸೆನ್ಸಾರ್ ಅಲ್ಲ, ಅದಕ್ಕೋಸ್ಕರನೇ ಎಲ್ಲ ಟ್ಯಾಗ್ ಹಾಕಿರೋದಲ್ಲಿ, ಅಂದರೆ ಪಾಸ್ ಕಾರ್ಡ್ ಹಾಕಿರೋದು. ಇಷ್ಟೊತ್ತಾದ್ರೂ ಇದನ್ನ ಹೇಳಲೇ ಇಲ್ಲ. ಇದು ಕಾಟದಿಂದ ವಾಪಸ್ ಹೋಗ್ತಾ ಇದ್ದೀನಿ. ಯಾರು ಒಂದು ನಾಯಿ ಕೂಡ ಇಲ್ಲ ಇಲ್ಲಿ ಜನಗಳು. ಅಲ್ಲಿ ಸೆಕ್ಯೂರಿಟಿ ಒಬ್ಬ ಕುಂತವನು ನಿದ್ದೆ ಮಾಡ್ಕೊಂಡು, ಅವನು ಕೇಳ್ಕೊಂಬಂದೆ. ಕೇಳೋ ಹೊತ್ತಿಗೆ ಅದು ರಾ ಮೆಟೀರಿಯಲ್ ಹೋಗೋದಂತೆ, ಲೋಡಿಂಗ್ ಬಂದು ಆ ಕಡೆ ಕಾಟ ಅಂತ ಇರೋದು. ಹೇಳ್ಬೇಕು ತಾನೇ ಗುರು, ಇನ್ಫಾರ್ಮೇಷನ್ ಏನು ಕೊಡಲ್ವಲ್ಲ ಗುರು. ಇಲ್ಲಿ ಫಸ್ಟ್ ಟೈಮ್ ಬಂದಿರೋರು ಏನು ಕತೆ ಗುರು ಈತ ಆ ಕಡೆ ಎಲ್ಲ. ಏ ಭಾಳ ರೋಸ್ ಬಿಡ್ತಾರಪ್ಪ ಆತಗೆ. ನನಗಂತೂ ಏನೋ ಆಗೈತೆ ಗುರು, ಗ್ಯಾರಂಟಿ ಪಕ್ಕ ಏನೋ ಆಗೈತೆ. ಯಾಕೋ 2-3 ದಿವಸದಿಂದ ಹಿಂಗೆ ಆಗ್ತೈತೆ ನೋಡ್ರಿ. ಆ ಕಡೆ ಕಾಟದಿಂದ ಇಲ್ಲಿಗೆ ಬರೋದಕ್ಕೆ ಮತ್ತೆ ಸಾಕಾಗೋಯ್ತು ಗುರು ಹಂಗೇನೆ. ಏನು ಹಿಂಸೆನಪ್ಪ ತೆಗಿ, ಹೊಸ್ದಾಗಿ ಬಂದ್ಬಿಟ್ರೆ. ಇದನ್ನ ಯಾವಾಗ ಹೇಳುತ್ತಾ ಗೊತ್ತಿಲ್ಲ, ಇದು ಹಿಂಗೆ ವಾಪಸ್ ಕಳ್ಸುತ್ತಾ ಏನೋ. ಇದೇನಾರು ವಾಪಸ್ ಕಳ್ಸಿರೋ ಸುಮ್ಮನೆ ಮನಿಕತ್ತೀನಿ ಸೈಡ್ಗೆ ಹಾಕ್ಕೊಂಡು, ಸುಮ್ಮನೆ ಎಲ್ಲಾರ ಸೈಡ್ಗೆ ಹಾಕಿ ಮನಿಕೊಂಬಿಡ್ತೀನಿ ಅಷ್ಟೇ, ತಲೆ ಕೆಡಿಸ್ಕೊಳಕ್ಕೂ ಅಲ್ಲ. ನನಗೂ ನಿದ್ದೆನೂ ಇಲ್ಲ, ಇತ್ಲಾಗ ಲೋಡು ಇಲ್ಲ. ಯಾವನ್ ಗುರು ಹಿಂಗೆ ಬೆಳಗ್ಗೆ ಮಾಡ್ಕೊಂಡ್ರೆ ಆಗತ್ತೆ ಬಿಡೋದು, ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ. 3 ಗಂಟೆ ಹತ್ತತ್ರ ಆಗ್ತೈತಲ್ಲ, ಇಲ್ಲೇ ಹಿಂಗೆ ಓಡಾಡೋದು ಆಗ್ತೈತಲ್ಲ.
ಹಾಂ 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 ತೆಗೀತಪ್ಪ ಹೆಂಗೋ ಇವಾಗ ತೆಗೀತು. ಏನು ಒಂದೊಂದು ಫ್ಯಾಕ್ಟ್ರಿ ಒಂದೊಂದು ರೂಲ್ಸ್ಗಳು ಇರೋವು. ಧೂಳು ಇಲ್ಲಿಂದಾನೆ ಸ್ಟಾರ್ಟ್ ಆಗೋಯ್ತು. ಬಾ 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 ಬನ್ನಪ್ಪ ಇವಾಗ ಲೋಡಿಂಗ್ ಪಾಯಿಂಟ್ಗೆ. ಇನ್ನು ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ಏನೋ ಗೊತ್ತಿಲ್ಲ ಇದು ಕತೆ. ಲೋಡ್ ಮಾಡ್ಕೊಂಬಿಟ್ಟು ನೋಡೋಣ ಆದಷ್ಟು ಬೇಗ ಆಚೆ ಹೋಗಕ್ಕೆ. ಮಳೆ ಬೇರೆ ಸದ್ಯಕ್ಕೆ ಹಿಂಗೋ ಮಳೆ ಇಲ್ಲ, ಒಳಗೆ ಹೋಗ್ಬಿಟ್ರೆ ಸಾಕು ನಾನು. 5 6ನೇ ನಂಬರ್ ಅಂತೆ. ಹೆಂಗೋ ಸದ್ಯ ಬಾಡಿ ನಾನು ನೆಂದಿಲ್ಲ, ಮಳೆ ಏನು ಬಂದಿಲ್ಲ. ಅಂದರೆ ನಾನು ಬರೋಕ್ಕಿಂತ ಮುಂಚೆ ಬಂದಿತ್ತು. ಇದು ಸ್ವಲ್ಪ ಇಬ್ಬನಿದೆ ಅದು, ಅದೇನು ಪ್ರಾಬ್ಲಮ್ ಇಲ್ಲ. ಅಯ್ಯೋ ನೋಡ್ರಿ ಎಷ್ಟು ದೊಡ್ಡ ಫ್ಯಾಕ್ಟ್ರಿ. 5 6ನೇ ನಂಬರ್ ಅಂತೆ. ಈಗ ನಾನು ಇರೋಗೆ ಇದೇನೆ, ಈಗ ಎಲ್ಲ ಐತಲ್ಲ ಗಾಡಿ, ಆ ಲೈನ್ಗೆ ಹೋಗಬೇಕು. ಇನ್ನೇನು ಹೆಚ್ಚು ಕಮ್ಮಿ ಲೋಡಿಂಗ್ ಆಗ ಆಚೆ ಬರೋತ್ತಿಗೆ 4-5 ಗಂಟೆ ಆಗುತ್ತೆ ಬೆಳಗ್ಗೆ.
ನೋಡಿ ಲೋಡ್ ಆಗ್ತಾ ಇದೆ. ಆ ಗಾಡಿಗೇನು ಯಾವ ಥರ ಲೋಡ್ ಮಾಡ್ತಾ ಇದ್ದಾರೆ ನೋಡ್ರಿ. ಇದು ಮಿಷಿನ್ ಏನಿದೆ ಮೇಲಿಂದ ಕೆಳಗಡೆ ಬರುತ್ತೆ, ಅದರಲ್ಲೇ ಆ ಬೆಲ್ಟ್ ಕನ್ವೇಯರ್ ಮೂಲಕ ಗಾಡಿಗೆ ಲೋಡ್ ಆಗೋದು. ಈಗ ನಮ್ಮ ಗಾಡಿಗೂ ಹಂಗೇನೆ ಇಲ್ಲಿರೋ ಮಿಷಿನಿಂದ ಲೋಡ್ ಆಗುತ್ತೆ ನಮ್ಮ ಗಾಡಿಗೆ.
ಇದೊಂಥರ ಹೊಸ ಸಿಸ್ಟಮ್ ಗುರು. ಲೋಡಿಂಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಬಿಲ್ಲು ಫೋನಿಗೆ ಬಂದೈತೆ, ಇನ್ವಾಯ್ಸು ಮೆಸೇಜ್ ಬಂದೈತೆ, ಲಿಂಕ್ ಬಂತು, ಕ್ಲಿಕ್ ಮಾಡಿದೆ ಬಿಲ್ಲೇ ಓಪನ್ ಆಗೋಯ್ತು. ಎಲ್ಲ ಹೊಸ ಹೊಸ ಟೆಕ್ನಾಲಜಿಗಳು. ಲೋಡ್ ಅರ್ಧ ಆಗೈತೆ, ಕೇಳಿ ಕೇಳಿದ ವಿಡಿಯೋ ಮಾಡ್ಕೊಳಂಗಿಲ್ಲ ಅದೆಲ್ಲ. ಲೋಡಿಂಗ್ ಎಲ್ಲ ಆಯಿತು, ಇವಾಗ ಟಾರ್ಪಲ್ ಹಾಕೋಬೇಕು. ಅಲ್ಲಿ ಒಬ್ಬಂಗೆ ಹೇಳಿದ್ದೀನಿ ಬರ್ತಾನೆ, ಅವನಿಗೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಹಾಕಿಸ್ಕೋಬೇಕು.
ಟಾರ್ಪಲೆಲ್ಲ ಹಾಕೊಂಡಿದ್ದು ಆಯಿತು. ಇನ್ನೇನು ಟ್ರಾನ್ಸ್ಪೋರ್ಟ್ ಆಫೀಸ್ ತಕ್ಕ ಹೋಗ್ಬಿಟ್ಟು ಅಲ್ಲಿ ಬಿಲ್ಲು ಮತ್ತು ಅಲ್ಲೆಲ್ಲ ಎಂಟ್ರಿ ಏನಿರುತ್ತೆ ಅದೆಲ್ಲ ಮಾಡಿಸ್ಕೊಂಬಿಟ್ಟು ಪ್ರೊಸೀಜರ್ ಮುಗಿಸ್ಕೊಂಬಿಟ್ಟು ಹೊರಡೋದಷ್ಟೇ ಇರೋದು. ನೋಡೋಣ ಅವ್ರು ಇದ್ದಾರೋ ಇಲ್ವೋ, ಅವ್ರಿದ್ದರೆ ಮಾಡಿಸ್ತೀನಿ, ಇಲ್ಲಾಂದರೆ ಮಲಿಕತ್ತೀನಿ ಅಲ್ಲಿ ಹೋಗ್ಬಿಟ್ಟು.
ನೋಡಿ ಇವೆಲ್ಲ ಅಷ್ಟೇ ಆಟೋಮೆಟಿಕ್ ಕಾಟಗಳೇ, ಎಲ್ಲ ಸೆನ್ಸರ್. 5 ಗಂಟೆ ಆಗೋಯ್ತು ಆಚೆ ಬರೋ ಹೊತ್ತಿಗೆ. ಹೆವಿ ನಿದ್ದೆ ಎಳಿತೈತಿ ಇವಾಗ. ಅಯ್ಯಪ್ಪ, ಎಲ್ಲಿ ಕಣ್ಣು ಮುಚ್ಚಾಕ್ಬಿಟ್ಟಿಲ್ಲ ಒಳಗಡೆ. ಆದ್ರೆ ಹಂಗೆ ಲೋಡ್ ಆಯ್ತಲ್ಲ, ಸದ್ಯ ನಿದ್ದೆ ಮಾಡಲಿ ಆದರೂ ಪರವಾಗಿಲ್ಲ, ಲೋಡ್ ಆಗಿದ್ದು ಒಂದೇ ಖುಷಿ ಒಟ್ಟಿನಲ್ಲಿ. ಸ್ನೇಹಿತರೆ ಗುಡ್ ಮಾರ್ನಿಂಗ್. ಬೆಳಗಿನ ಜಾವ ಆಗೋಯ್ತಲ್ಲ ಲೋಡಿಂಗು ಮಾಡ್ಕೊಂಡ್ ಬರೋ ಹೊತ್ತಿಗೆ. ಒಂದು 6 ಗಂಟೆಲಿ ಇಲ್ಲೇ ಮಲಿಕಂಡೆ ಸೈಡಲ್ಲಿ. 6 ಗಂಟೆ ಮಲಿಕೊಂಡು ಇವಾಗ 8 ಗಂಟೆಗೆ ಎದ್ದು ಬಿಲ್ಲೆಲ್ಲ ಇಸ್ಕೊಂಬಿಟ್ಟು ಹಾಗೆ ಮುಖ ತೊಗೊಂಡು ಫ್ರೆಶ್ ಅಪ್ ಆಗಿ ಗಾಡಿ ಗೀಡಿ ಎಲ್ಲ ನೀಟಾಗೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಹೊರಟಿದ್ದೀನಿ. ಇಂಡೆಂಟ್ ಕೊಟ್ಟವ್ರೆ 25,000 ಡೀಸೆಲಿಂದು. ಅಲ್ಲಿ ಮುಂದೆ ಒಂದು ಬಂಕ್ ಹೇಳವ್ರೆ, HP bunk, ಅಲ್ಲಿ ಹೋಗ್ಬಿಟ್ಟು ಡೀಸೆಲ್ ಹಾಕಿಸ್ಕೊಂಡು ಅಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡೋಣ. ಏನ್ಗಳು ಇಲ್ಲಿ ಇಲ್ಲಿ ಇಂಥ ಕಿತ್ತೋದ್ ಜನಗಳಿದ್ದಾರೆ ಇಲ್ಲಿ. ಯಪ್ಪ, ಇಂಥ ಜನಗಳಿದಾರ. ಈ ರೋಡಲ್ಲಿ ಬರಂಗಿಲ್ವಂತೆ, ಕೆಳಗೆ ಬರ್ಬೇಕಂತೆ. ಅಲ್ಲಿ ಬಂದು ಅವನೇ ಯಾರೊಬ್ಬ ಮುದುಕ ಗಲಾಟೆ ಮಾಡಕ್ ಬರ್ತಾವನೆ, ಕೆಳಗಾಸ್ ಬರ್ಬೇಕು ನೀವು ಮೇಲಾಸಾಕ್ ಬತ್ತೀಯ ಅಂತ. ಏನು ಬೋಲ್ಡ್ ಇಕ್ಕಬೇಕು ಗುರು ಇವ್ರು ಅಂತಾರು. ಬೋಲ್ಡ್ ಇಕ್ಕಂಡಿಲ್ಲ ಏನಿಲ್ಲ. ಏನು ಲಾರಿಯವರು ಅಂದ್ರೆ ಏನು ತಿಳ್ಕೊಂಬಿಟ್ಟಾರ ಈ ಕಜಡ ನನ್ನ ಮಕ್ಳು ಇವರೆಲ್ಲ. ಸರಿಯಾಗಿ ಬರುತ್ತೆ ಗುರು ನನಗಂತೂ.